ಬಡಕಲು ಎದೆಯ ಮೇಲೆ ನಿಲ್ಲದ ಸೆರಗು ಜಾರಿ ಜಾರಿ ಕೆಳಗೆ ಬೀಳ್ತಾ ಇದ್ದುದನ್ನ ಕಂಡು ಬೇಸರಿಸುತ್ತಲೇ ಹನುಮವ್ವ ಸಗಣಿ ಮೆತ್ತಿದ್ದ ಕೈಯಿಂದಲೇ ಅದನ್ನ ಎದೆಯ ಮೇಲೆಸೆದುಕೊಳ್ಳುತ್ತಾ ಗೋಡೆಯ ಮೇಲೆ ಬೆರಣಿ ತಟ್ಟುತ್ತಾ ನಿಂತಿದ್ದಳು. ನಡು ನೆತ್ತಿಯ ಮೇಲೆ ಉರಿ ಕಾರುತ್ತಾ ಕಟುಕನಂತೆ ಬುರುಡೆ ಕಾಯಿಸುತ್ತಿದ್ದ ಸೂರ್ಯನ ಜಳಕ್ಕೆ ನಿಡುಸೀದು ಹಣೆಯ ಇಕ್ಕೆಲದಲ್ಲಿ ಇಳಿಯುತ್ತಿದ್ದ ಬೆವರ ಕಾಲುವೆಯನ್ನ ಮತ್ತೆ ಸಗಣಿ ಬೆರಳುಗಳಿಂದಲೇ ತೀಡಿಕೊಂಡಳು. ಕಾಲಬುಡದಲ್ಲಿ ನೆರಿಗೆ ಜಗ್ಗುತ್ತಾ, ಅವ್ವ ಹಸಿವಾಗ್ತಿದೆ, ರೊಟ್ಟಿ ಕೊಡವ್ವ ಎಂದು ಸುರಿಯುತ್ತಿದ್ದ ಸಿಂಬಳವನ್ನ ಅವಳ ಸೀರೆಗೆ ಮೂಗು ತಿಕ್ಕುತ್ತಾ ಅಳತೊಡಗಿದ ಅವಳ ಕಿರಿಯ ಮಗ ಮೂರು ವರ್ಷದ ಎಂಟ. ಅವಳಿಗೆ ಯಾಕೋ ತುಂಬಾ ರೇಗಿ ಹೋಯ್ತು. ಇಕ ರೊಟ್ಟಿ ತಿನ್ನು ಎನ್ನುತ್ತಾ ಪಕ್ಕದಲ್ಲಿ ಪೇರಿಸಿಟ್ಟ ಒಣಗಿದ ಬೆರಣಿಯೊಂದನ್ನೆತ್ತಿ ಅವನ ಬಾಯಿಗೆ ತುರುಕಿದವಳೆ ಒಮ್ಮೆಲೆ ಉಮ್ಮಳಿಸಿ ಬಂದ ದುಃಖವನ್ನ ತಡೆಯಲಾರದೆ ಸೆರಗನ್ನ ಬಾಯಿಗೆ ತುರುಕಿಕೊಂಡು ಸಣ್ಣಗೆ ಬಿಕ್ಕಿದಳು. ಸೂರ್ಯ ನೆತ್ತಿಯಿಂದ ಜಾರಿ ಚುರುಗುಡುತ್ತಿದ್ದ ಹೊಟ್ಟೆ ಕಿಬ್ಬೊಟ್ಟೆಯ ಸುತ್ತ ಕಿವುಚುತ್ತಿತ್ತು. ಒತ್ತಿನ ಗೋಡೆಯ ಅತ್ತ ಕಡೆ ಇದ್ದ ಅಡುಗೆಯ ಕೋಣೆಯಿಂದ ಅಂಬಲಿಯ ಘಮಘಮ ವಾಸನೆ ತೂರಿ ಬರುವ ಬದಲು ಸುತ್ತಲೂ ಸಗಣಿ ಗಂಜಲದ ಘಾಟುನಾತ ಹಿಡುಗಿ ಉಸಿರು ಹೊಳ್ಳೆಯೊಳಗೆ ಸಿಕ್ಕಿ ಹಾಕಿಕೊಂಡಿತು. ಬುಡುಕ್ಕನೆ ಕೈಲಿದ್ದ ಮಂಕರಿಯನ್ನ ಒದರಿ ಹಸಿದು ಕಂಗೆಟ್ಟ ಮಗುವನ್ನ ಎದೆಗವಚಿಕೊಂಡು ಸದ್ದಿಲ್ಲದೆ ಮತ್ತೆ ಬಿಕ್ಕಳಿಸಿದಳು. ಕಸುವು ಕಳೆದುಕೊಂಡ ತನ್ನ ಕಾಲುಗಳನ್ನೆಳೆಯುತ್ತಾ ಅಟ್ಟಿಯೊಳಗೆ ಬಂದವಳ ದಿಟ್ಟಿ ಆರಿಯೋದ ಬೂದಿ ಮುಕುರಿದ ಒಲೆಯತ್ತ ಹರಿದು ಎದೆಯೊಳಗೆ ಧಗ್ಗನೆ ದುಃಖದ ಉರಿ ಒತ್ತಿಕೊಂಡಿತು. ಅಷ್ಟರಲ್ಲಿ ಹೊರಗಿನಿಂದ ಯಾರೋ ಬೊಬ್ಬೆ ಹೊಡೆಯುವುದು ಕೇಳಿತು. ಹೌದು, ಅದು ನಾಗಿಯ ಕೀರಲು ದನಿಯೇ. ಗಾಬರಿಯಿಂದ ಹೊರಗೋಡಿ ಬಂದವಳ ಎದೆ ಹಾರಿತು. ಜಗುಲಿಯ ಒರಟು ಚಪ್ಪಡಿ ಕಲ್ಲಿನ ಬಳಿ ಕುಸಿದವಳೇ ನಾಗಿ, ಅವ್ವ ಅಪ್ಪ ಹೊಲದ ಬೇಲಿತವ ಮಕಡೆ ಬಿದ್ದವ್ನಿ, ವಿಸ ಕುಡ್ದವನಂತೆ ಎಂದು ಮಾತು ಮುಗಿಸುವಷ್ಟರಲ್ಲಿ ಹನುಮವ್ವ ಅಯ್ಯೋ ಕೆಟ್ನಲಪ್ಪ ಶಿವನೇ ಎಂದು ಕಂಕುಳ ಮಗಿನ ಸಮೇತ ಬೀದಿಗುಂಟ ಓಡಿದಳು. ಅರ್ಧ ಗಂಟೆಯಲ್ಲಿ ಹಳ್ಳಿಯ ಉದ್ದಗಲಕ್ಕೂ ರಾಮಪ್ಪನ ಸಾವಿನ ಸುದ್ದಿ ಬಿರುಗಾಳಿಯಂತೆ ಹರಡಿ ಹೊಲದ ಹುಣಸೆ ಮರದ ಬಳಿ ಜನ ಜಮಾಯಿಸತೊಡಗಿದರು. ಹನುಮವ್ವ ದಿಕ್ಕು ತೋಚದೆ ಹಣೆ ಹಣೆ ಚಚ್ಚಿಕೊಳ್ಳುತ್ತಾ ರೋದಿಸತೊಡಗಿದಳು. ರಾಮಪ್ಪ ಮಾಡಿದ ಒಂದು ಲಕ್ಷ ರೂಪಾಯಿಗಳ ಸಾಲ ತೀರಿಸಲಾಗದೆ ಹುಳ ಒಡೆಯುವ ಔಷಧಿ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡ ಸುದ್ದಿ ತಾಲೂಕಿನ ಹೆಡ್ ಕ್ವಾರ್ಟರ್ಸ್ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಯನ್ನ ತಲುಪಲು ತಡವಾಗಲಿಲ್ಲ. ಇದು ಈ ಹಳ್ಳಿಯ ಐದನೇ ರೈತನ ಸಾವು. ಆದರೆ ಇದುವರೆಗೂ ಒಂದು ನರಪಿಳ್ಳಿಯು ಮಗ್ಗುಲ ಜಿಲ್ಲೆಯಿಂದಿರಲಿ ಉಳಿದ್ಯಾವ ತಾಲೂಕು ಸ್ಥಳಗಳಿಂದಲೂ ಅಧಿಕಾರಿಗಳಾಗ್ಲಿ ರಾಜಕಾರಣಿಗಳಾಗ್ಲಿ ಯಾವೊಬ್ಬನೂ ಇತ್ತ ತಲೆ ಹಾಕಿರ್ಲಿಲ್ಲ. ಅನಾಮತ್ತು ಐದು ಸಂಸಾರಗಳು ಅನಾಥವಾಗಿ ಬೀದಿಗೆ ಬಂದಿದ್ರು ಜಿಲ್ಲಾಧಿಕಾರಿಗಳ ಕಚೇರಿಯವರಾಗ್ಲಿ ಸರ್ಕಾರವಾಗ್ಲಿ ಕಮಕ್ಕಿಮಕ್ಕೆಂದಿರಲಿಲ್ಲ. ಆದ್ರೆ ಅದೇನು ಈ ಸಲ ರಾಮಪ್ಪನ ಅದೃಷ್ಟವು, ಈ ಗ್ರಾಮದ ನಸೀಬು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಂದ ಹಿಡಿದು ಹಳ್ಳಿಯ ಸಾಹುಕಾರ ಶಂಕರೇಗೌಡರವರೆಗೂ ಆ ತಕ್ಷಣ ಎಲ್ಲರೂ ಅವನು ಆತ್ಮಹತ್ಯೆ ಮಾಡಿಕೊಂಡ ಸ್ಪಾಟ್ಗೆ ದುಬುದುಬು ಬಂದಿಳಿದರು. ಹಿಂದೆಯೇ ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷರ ಸವಾರಿಯು, ಅವರ ಹಿಂದೆ ದೊಡ್ಡ ದಂಡು. ಕಡಿಮೆ ಎಂದರೂ ಹೆಣ ಬಿದ್ದಿದ್ದ ಹೊಲದ ದಾರಿಗಂಟ ಏಳೆಂಟು ಕಾರುಗಳು ಉದ್ದ ಉದ್ದಕ್ಕೆ ನಿಂತಿದ್ದವು. ಹನುಮವ್ವ ಮತ್ತು ಮಕ್ಕಳು ಅಳುವುದನ್ನ ಮರೆತು ಗರಬಡಿದು ನೆರೆದಿದ್ದ ಜನ ದೊಡ್ಡ ಮನುಷ್ಯರನ್ನ ಕಕ್ಕಾಬಿಕ್ಕಿ ದಿಟ್ಟಿಸುತ್ತಾ ಕುಕ್ಕರುಗಾಲಲ್ಲಿ ಕುಂತಿದ್ದರು. ಹೊತ್ತು ಕವಿಯುತ್ತಾ ಬಂದಿತ್ತು. ಜೆಡ್ ಪಿ ಪ್ರೆಸಿಡೆಂಟರ ಮೊಬೈಲ್ ರಿಂಗಣಿಸುತ್ತಲೇ ಇತ್ತು. ಎಸ್ಸ ಪಾಯ್ಸನ್ ಕುಡಿದು ಸೂಸೈಡ್, ಸಾಲ, ರೈತನ ಆತ್ಮಹತ್ಯೆ ಮೆಸೇಜ್ ಎಲ್ಲಾ ಕಡೆ ಬಳಬಳನೆ ಹರಿದಾಡಿದವು.
ಗಂಟೆ ಕಳೆಯುವುದರಲ್ಲಿ ಆ ಜಮೀನಿನಲ್ಲಿ ಯಾರ್ಯಾರೋ ತುಂಬೋಗಿದ್ರು. ದೊಡ್ಡ ಜನ ಜಂಗುಳಿ, ಎಲ್ಲರೂ ಅವರವರಲ್ಲೇ ಗುಸುಪಿಸು ಮಾತುಕತೆಯಲ್ಲಿ ಬ್ಯುಸಿಯೋ ಬ್ಯುಸಿ. ಇಡೀ ವಾತಾವರಣವನ್ನ ಮೊಬೈಲ್ ಕರೆಗಳ ಟೀನಿ ಟೀನಿ ಸದ್ದು ಆವರಿಸಿತು. ಯಾರೊಬ್ಬರೂ ಕೂಡ ಹನುಮವ್ವಳ ಕಡೆ ಇಣುಕು ಹಾಕ್ಲಿಲ್ಲ. ಜೊತೆಗೆ ಆ ಜಾಗವನ್ನ ಪೊಲೀಸ್ನವರು ಸುತ್ತುವರೆದಿದ್ರು. ಹ್ಞೂ, ಎಲ್ಲ ದೂರ ಸರೀರಿ ಎಂದು ಗರ್ಜಿಸುತ್ತಾ ನೆರೆದ ಹಳ್ಳಿಗರನ್ನ ದೂರಕ್ಕೆ ಅಟ್ಟತೊಡಗಿದ್ರು. ಹನುಮವ್ವ ಗಂಡನ ಶವದ ಮೇಲೆ ಬಿದ್ದು ಬೋರೆಂದು ಅಳತೊಡಗಿದಾಗ ಶು ಶು ಸುಮ್ನಿರವ್ವ, ಮಿನಿಸ್ಟ್ರು ಬರ್ತಾವ್ರೆ, ಗಲಾಟೆ ಮಾಡ್ಬೇಡ ಎಂದು ಯಾರೋ ಗದರಿದ್ರು. ಹನುಮವ್ವ ಬೆಪ್ಪಾಗಿ ಕುಂತಳು, ಅಳುವುದನ್ನೂ ಮರೆತು. ಮುಂದೆ ನಡೆದಿದ್ದೆಲ್ಲ ನಾಟಕದ ಅಂಕದಂತೆಯೇ ಸೀನ್ ಬೈ ಸೀನ್ ಸಾಗಿತು. ಪೊಲೀಸ್ ಮಹಜರ್ ಮುಗಿದೊಡನೆ ಹೊಲದೊಳಗೆ ನುಗ್ಗಿ ಬಂತು ದೊಡ್ಡದೊಂದು ಬಿಳಿಯ ಆಂಬ್ಯುಲೆನ್ಸ್. ಅನ ಮತ್ತು ಇಬ್ಬರು ಸಮವಸ್ತ್ರಧಾರಿಗಳು ಹೆಣವನ್ನೆತ್ತಿ ಸ್ಟ್ರೆಚರ್ ಮೇಲೆ ಎಳೆದು ಮಲಗಿಸಿ ವಾಹನದೊಳಗೆ ಎಳೆದುಕೊಂಡಾಗ ಹನುಮವ್ವ ಗಾಬರಿಯಾಗಿ ಅದರ ಹಿಂದೆಯೇ ಧಾವಿಸಿ ನುಗ್ಗಿ, ಯಪ್ಪು ಎತ್ಲಾಕ್ ತಗೊಂಡೋಗ್ತಿದ್ರಪ್ಪ ನನ್ನ ಗಂಡನ ಎಂದವಳ ಕುಸಿ ಕೊರಳು ನಡುಗ್ತಿತ್ತು. ಕಣ್ಣಲ್ಲಿ ಅವ್ಯಾಹತ ಬಳಬಳ ನೀರು. ಮಕ್ಕಳಿಬ್ಬರು ಹೆದರಿ ಅವಳನ್ನ ಬಳಸಿ ಹಿಡಿದಿದ್ದವು. ವಾಹನದ ಬಾಗಿಲು ಮುಚ್ಚದಂತೆ ಅವಳ ಕೈ ಹಿಡಿಕೆಯನ್ನ ಗಟ್ಟಿಯಾಗಿ ಹಿಡಿದುಕೊಂಡಿದ್ದವು. ಏ ಸರಿ ಮಾತಾ, ಬಾಡಿ ಪೋಸ್ಟ್ ಮಾರ್ಟಮ್ ಆಗ್ಬೇಕು ಎಂದೊಬ್ಬ ಅವಳನ್ನ ಹಿಂದೆ ದಬ್ಬಿದ. ಅವಳು ಕೆಳಗೆ ಬೀಳುವುದನ್ನು ಲೆಕ್ಕಿಸದೆ ಹನುಮವ್ವನ ಗೊಳೋ ಎಂಬ ಕರುಳಿನ ಕೂಗು ಬಹುದೂರದವರೆಗೂ ಆಂಬ್ಯುಲೆನ್ಸ್ ಅನ್ನ ಅಟ್ಟಿಸಿಕೊಂಡು ಹೋಯಿತು. ನೆರೆದ ಜನವೆಲ್ಲ ಮೆಲ್ಲನೆ ಕರಗತೊಡಗಿತು. ಆತಿಥಿಯ ಹಟ್ಟಿಯವರು ಕುಸಿದು ಕೂತ ಹನುಮವ್ವನಿಗೆ ಸಮಾಧಾನ ಹೇಳುತ್ತಾ ಮೆಲ್ಲನೆ ಅಲ್ಲಿಂದ ಕದಲಿದರು. ಸುತ್ತ ಬಿಕೋ ಎನ್ನುತ್ತಿತ್ತು. ಹನುಮವ್ವ ಕೂತಲ್ಲೇ ಶೀಲೆಯಾಗಿ ಹೋಗಿದ್ದಳು. ಅವಳು ಕನಸು ಮನಸ್ಸಿನಲ್ಲೂ ನೆನೆಸದ ಈ ಕೆಟ್ಟ ಘಟನೆ ನಡೆದೇ ಹೋಗಿತ್ತು. ಇಲ್ಲ, ಎಂದೂ ಇಲ್ಲ, ಒಮ್ಮೆಯೂ ರಾಮಪ್ಪ ಅವಳ ಬಳಿ ಸಾವಿನ ಮಾತನ್ನ ಆಡಿರಲಿಲ್ಲ. ಇದ್ದದ್ದೊಂದು ಎಕರೆ ಹೊಲವನ್ನ ತಂಗಿಯ ಮದುವೆಗಾಗಿ ಅಡವಿಟ್ಟು ಕಷ್ಟಪಟ್ಟು ಸಾಲ ತಂದಿದ್ದ. ಗಂಟಲೊಣಗಿದ ಭೂತಾಯಿ ಸತತ ಮೂರು ವರ್ಷಗಳಿಂದ ಗುಟುಕು ನೀರು ಕಾಣದೆ ಚಕ್ಕಳ ಮೈ ಬಿಟ್ಕೊಂಡು ನಿರ್ಜೀವವಾಗಿ ಬಿದ್ದಿದ್ದನ್ನ ನೋಡಲಾರದೆ ಬೋರ್ವೆಲ್ ಹಾಕಿಸ್ತೇನೆಂದು ಮತ್ತೆ ಸಾಲಗಾರನಾಗಿದ್ದ. ಕೊರೆದ ಕೊಳವೆ ಬಾವಿ ಬರೀ ಒಣಮಣ್ಣು ಉಗುಳಿತ್ತು. ಹನಿ ನೀರಿರ್ಲಿ, ಮಂಡಿಗಂಟಿದ ನೀರ ಪಸೆಯೂ ಕಾಣಲಿಲ್ಲ. ಸುತ್ತ ಹರಡಿಕೊಂಡ ಕೆಂದುಳ ಚಿಲುಮೆ, ಬಾಣಂತಿಯಂತೆ ಬಿಳಿಚಿಕೊಂಡಿದ್ದ ಆಕಾಶವನ್ನ ಒಂದೇ ಸಮನೆ ದಿನವಿಡೀ ದಿಟ್ಟಿಸುತ್ತಾ ಕುಂತು ಹತಾಶನಾದವನ ತಲೆಯಲ್ಲದೇನು ಬಂತು. ರಾತ್ರಿ ಇಟ್ಟು ಉಣ್ಣದೆ ತುಂಬಾ ಸೆಕೆ ಆಗ್ತಿದೆ, ಹೊಲದಲ್ಲೇ ಮನಗ್ತೀನಿ ಎಂದು ಲಘು ಬಗು ಮನೆಯಾಚೆ ಕಾಲಕಿತ್ತವನು ಹೆಂಡತಿಗೆ ವಿದಾಯವನ್ನು ಹೇಳದೆ ಕಡೆಯ ಬಾರಿ ಮಕ್ಕಳನ್ನ ಎತ್ತಿ ಮುದ್ದಿಸದೆ ತನ್ನ ಹೃದಯವನ್ನ ಕಲ್ಲು ಮಾಡಿಕೊಂಡು ಹೋಗೇ ಹೋದ. ಸಾಲದ ಗಾಳದಿಂದ ನುಣುಚಿಕೊಳ್ಳಲು ಸಾವಿಗೆ ಶರಣಾಗ್ಬಿಟ್ಟಿದ್ದ ರಾಮಪ್ಪ. ಮುಸ್ಸಂಜೆ ಕಳೆದು ಇನ್ನೇನು ಕತ್ತಲು ಬೋರಲಾಗುವ ಹೊತ್ನಲ್ಲಿ ಯಾರೋ ಇಕ ಪಾಪ ಮಕ್ಕಳಿಗೆ ಉಣಿಸು ಎಂದು ಅವಳ ಮಗ್ಲಲ್ಲಿ ಕುಡಿಕೆಯೊಂದರ ತುಂಬಾ ರಾಗಿ ಗಂಜಿಯನ್ನ ಇರಿಸಿ ಜೊತೆಗೊಂದಿಷ್ಟು ಕರುಣೆಯ ಮಾತನ್ನ ಸಿಂಪಡಿಸಿ ಮರೆಯಾದರು. ಅದುವರೆಗೂ ಮಣ್ಣ ಆ ಓಣಿಯಲ್ಲಿ ಅವಳ ಜೊತೆ ಶಾನೆ ಹೊತ್ತು ಕುಂತವರು ಕೂಡ ಲಚಗುಡುತ್ತಾ ಜಾಗ ಖಾಲಿ ಮಾಡಿದ್ರು. ಹನುಮವ್ವನಿಗೆ ದಿಕ್ಕೆ ತೋಚದಂತಾಗಿತ್ತು. ಕಣ್ಣಲ್ಲಿ ನೀರ ಕೂಡಿ ಗಂಟಲ ಪಸೆ ಹರಿತು. ಅವಳು ಸಣ್ಣದಾಗಿ ಗಂಟಲಲ್ಲೇ ಬಿಕ್ಕುತ್ತಿದ್ದ ಸದ್ದು ಓಣಿಯ ಉದ್ದಗಲಕ್ಕೂ ಮಾರ್ದನಿಸಿತ್ತು. ಮಗ್ಗುಲಲ್ಲಿ ಮಕ್ಕಳು ಹಾಗೆ ಕುಸುಗುಡುತ್ತಾ ಕಣ್ಣು ಮುಚ್ಚಿ ತೂಕಡಿಸುವುದರಲ್ಲಿ ರಾತ್ರಿ ಕಳೆದು ಬೆಳಗಾಗೋಯ್ತು. ಸೂರ್ಯ ತನ್ನ ಎದೆಗಳನ್ನ ಒಸಕಿ ಏಳುವಷ್ಟರಲ್ಲಿಯೇ ಓಣಿಯುದ್ದಕ್ಕೂ ದಡಬಡ ಓಡಾಟದ ಸದ್ದು. ಇದ್ದಕ್ಕಿದ್ದ ಹಾಗೆ ಓಣಿ ಉದ್ದಗಲ ಜನರ ಓಡಾಟದ ಭರಾಟೆ. ಸ್ವಲ್ಪ ಹೊತ್ತಿನಲ್ಲೇ ದಡಬಡ ಸದ್ದು ಮಾಡುತ್ತಾ ಅಲ್ಲಲ್ಲಿ ಬಿಳಿಯ ಬಣ್ಣ ಕೆತ್ತಿ ಹೋದ ನೆಗ್ಗಿದ ಆಂಬ್ಯುಲೆನ್ಸ್ ವಾಹನ ಹಟ್ಟಿಯ ಮುಂದೆ ಬಂದು ನಿಂತಿತು. ದುಡುಮನೆ ಅದರಿಂದ ಜಿಗಿದ ಇಬ್ಬರು ಬಾಗಿಲು ತೆರೆದು ಅದರೊಳಗೆ ದೊಡ್ಡ ಗಾಜಿನ ಡಬ್ಬದೊಳಗೆ ಮಲಗಿದ್ದ ರಾಮಪ್ಪನನ್ನ ಕೆಳಗಿಳಿಸಿ ಬಾಗಿಲ ಮುಂದಿನ ಮುರುಕು ಚಪ್ಪಡಿ ಕಲ್ಲಿನ ಮೇಲೆ ತಂದಿಳಿಸಿದರು. ಹನುಮವ್ವನ ಜೀವವೇ ಬಾಯಿಗೆ ಬಂದಂತಾಗಿ ಅವಳು ಗಾಬರಿಯಿಂದ ದಡಬಡಿಸಿ ಮೇಲೆದ್ದಳು. ಎದೆ ಒಂದೇ ಸಮನೆ ಜಾಗಟೆಯಾಗಿತ್ತು. ಒಳಗೆ ಸಿಕ್ಕಿ ಹಾಕಿಕೊಂಡಿದ್ದ ಬಿಕ್ಕಳಿಕೆ ಸಶಬ್ದವಾಗಿ ಹೊರಗೆ ಮುಗ್ಗರಿಸಿತು. ಅಯ್ಯೋ ಶಿವನೇ, ಇನ್ನೆಂಗಪ್ಪ ನಮ್ ಗತಿ ಎನ್ನುತ್ತಾ ಅವಳು ಉಮ್ಮಳಿಸಿ ಬಂದ ದುಃಖದಿಂದ ಗಂಡನ ಮುಖ ನೋಡಲು ಆತುರದಿಂದ ಮುಂಬಾಗಿದಳು. ಗಾಜಿನ ಡಬ್ಬದ ಮೇಲಿನ ಹಾಳೆ ಹಣೆಗೆ ಬಡಿಯಿತು. ಹಾ ಎಂದು ಹಣೆಯನ್ನ ಉಜ್ಜಿಕೊಳ್ಳುತ್ತಾ ಡಬ್ಬದೊಳಗೆ ಇಣುಕಿ ನೋಡಿದಳು. ಗಂಡನ ಮುಖ ಮಾತ್ರ ಕಂಡಿತು. ಕುತ್ತಿಗೆಯ ಕೆಳಗೆ ಉದ್ದಕ್ಕೆ ಬಿಳಿ ಬಟ್ಟೆಯ ಸುರುಳಿ. ಹೌಹಾರಿದಳು. ಗುರುತೆ ಸಿಗದಂತ ಸ್ಥಿತಿಯಲ್ಲಿ ಕಣ್ಮುಚ್ಚಿ ಮಲಗಿದ್ದ ಗಂಡ ಕರುಳಿರಿದಂತಾಯ್ತು. ಮನಸ್ಸೋ ಇಚ್ಛೆಯವಳು ಅಳಲು ಆಸ್ಪದವಿಲ್ಲದಂತೆ ಗೌಡನ ಚೇಲಗಳು ನುಗ್ಗಿ ಬಂದವರೇ ದಾರಿ ದಾರಿ ಮಿನಿಸ್ಟ್ರು ಬತ್ತವ್ರೆ ಎಂದು ಅವಳನ್ನ ಪಕ್ಕಕ್ಕೆ ದೂಡಿದರು. ಐಷಾರಾಮಿ ಕಾರಿನಿಂದ ಇಳಿದ ಕೊಕ್ಕರೆ ಬಿಳುಪಿನ ಪಂಚೆ, ಜುಬ್ಬ ಧರಿಸಿದ್ದ ಕಪ್ಪು ಕನ್ನಡಕಧಾರಿ ಹೆಣವನ್ನ ಸರಿಯಾಗಿ ನೋಡುವ ಗೋಜಿಗೆ ಹೋಗದೆ ಮೇಲ್ಜೋಬಿನಿಂದ ಮೊಬೈಲ್ ತೆಗೆದು, ಹಲೋ ಮೇಡಮ್ ಅವರ, ಮಿನಿಸ್ಟ್ರು ಮಾತಾಡ್ತೀವ್ನಿ, ಹೆಣದ ಪಿ ಎಂ ಬಾಮು ಎಲ್ಲ ಆಗೈತಿ, ಬಿರ್ನೆ ಬರ್ಬೇಕು, ಸಂದರ್ಭ ಹೊಸಿ ಸೂಕ್ಷ್ಮವಾಗೈತಿ ಎನ್ನುತ್ತಾ ಅಕ್ಕಪಕ್ಕ ತಿರುಗಿ ನೋಡುತ್ತಾ ಎಲ್ಲಿ ತತ್ತರ್ಲ ಎಂದು ಮಗ್ಲಲ್ಲಿ ನಿಂತವನ ಕಂಕುಳು ತಿವಿದ. ಕೈಗೆ ಬಂದ ಹೂಗುಚ್ಛವನ್ನ ಗ್ಲಾಸ್ ಬಾಕ್ಸ್ ಮೇಲೇರಿಸುತ್ತಾ ಪಕ್ಕದಲ್ಲಿದ್ದವನ ಕಿವಿಯಲ್ಲೇನೋ ಉಸುರಲು ಹೋಗಿ ಹಿಂದೆ ನಿಂತವರನ್ನ ಗಮನಿಸಿ ಮುಖ ಹೊರಳಿಸಿ ಅಷ್ಟೇ ಬೇಗ ಮುಖವನ್ನು ಬಾಡಿಸಿ ಕರ್ಚೀಪನ್ನ ಕಣ್ಣಿಗೊತ್ತಿಕೊಂಡು ಟಿವಿ ಕ್ಯಾಮೆರಾಗಳಿಗೆ ಪೋಸು ಕೊಟ್ಟರು. ಕಳೆದ ಬಾರಿ ಚುನಾವಣೆಯಲ್ಲಿ ಸೋತು ಇದೀಗ ಬರ್ತಾ ಇರುವ ಬೈ ಎಲೆಕ್ಷನ್ಗೆ ಕುದುರಿಕೊಂಡಿದ್ದ ತಿಮ್ಮಪ್ಪ ತನ್ನ ಶಿಷ್ಯರ ಪಡೆಯೊಂದಿಗೆ ತರಾತುರಿಯಲ್ಲಿ ಬರುತ್ತಾ ಎಲ್ಲಿ ಆಯಮ್ಮ ಎನ್ನುತ್ತಾ ಅಡಗಿನಂತಹ ತನ್ನ ದಡುತಿ ಶರೀರವನ್ನ ತೂಗಾಡಿಸಿ ಆಚೀಚೆ ನೋಡಿ ಜಗುಲಿಕಟ್ಟೆಯ ಮೇಲೆ ಮುದುರಿ ಕುಂತಿದ್ದ ಹನುಮವ್ವಳ ಸಮೀಪಕ್ಕೆ ಹೋಗಿ ಬಾಗಿ ನಿಂತು ಮುಖದಲ್ಲಿ ದುಃಖ ಅನಿಸಿಕೊಂಡು, ಪಾಪ ರಾಮಪ್ಪ ಹಸಿನಂತ ಮನುಷ್ಯ, ಶಿವನೇ ಹಿಂಗ್ಯಾಕ್ ಮಾಡ್ಕೊಂಡೋ, ನಿನ್ನಿ ಪುಟ್ಟ ಮಕ್ಕಳ ಮುಖಗಳನ್ನ ನೋಡ್ತಾ ಇದ್ರೆ ಕಳ್ಳು ಕಿವುಚಂಗಾಗ್ತದೆ, ಏನ್ ಮಾಡೋದು, ನೀನೇನು ಯೋಚನೆ ಮಾಡ್ಬೇಡವ, ನಾವಿದ್ದೀವಿ ಅಂತ ಸಮಾಧಾನದ ಮಾತುಗಳನ್ನ ಗಟ್ಟು ಹೊಡೆದಂತೆ ಬಡಬಡನೆ ಒದರಿ ಪಕ್ಕಕ್ಕೆ ತಿರುಗಿ ಲೇಸಿದ್ದ ಈ ಮಕ್ಕಳ ಒಟ್ಗಿನಾರವಷ್ಟು ವ್ಯವಸ್ಥೆ ಮಾಡ್ರಲ್ಲ ಎನ್ನುತ್ತಾ ರಾಮಪ್ಪನ ಪಾರ್ಥಿವ ಶರೀರದ ಮೇಲೆ ದೊಡ್ಡ ಗುಲಾಬಿ ಹಾರವನ್ನ ಇಟ್ಟು ಬಂದಷ್ಟೇ ತರಾತುರಿಯಿಂದ ನಿರ್ಗಮಿಸಿದ. ಸ್ವಲ್ಪವೇ ಹೊತ್ತಿನಲ್ಲಿ ಖಾದಿ ಸೀರೆಯುಟ್ಟ ವಿಜಯಕುಮಾರಿ ಹನುಮವಳನ್ನ ಹುಡುಕಿಕೊಂಡು ಸೀದಾ ಅಲ್ಲಿಗೆ ಅವಳ ಬೆನ್ನು ಸುತ್ತ ಕೈ ಬಳಸಿ ಕಣ್ಣಲ್ಲೇ ಸಾಂತ್ವನ ಹೇಳಲು ಮುಂದಕ್ಕೆ ಬಾಗಿದವಳು ಸಗಣಿಯ ವಾಸನೆಗೆ ತಟ್ಟನೆ ಮುಖ ಕಿವುಚಿದಳು. ತಕ್ಷಣ ಸುತ್ತ ನಿಂತವರನ್ನ ಗಮನಿಸಿ ಮುಖವನ್ನ ಸಮಸ್ಥಿತಿಗೆ ತಂದುಕೊಂಡು, ಅಳ್ಬೇಡಮ್ಮ, ನೀವು ಅನಾಥರಾಗಲು ನಾ ಬಿಡೋದಿಲ್ಲ, ಸರ್ಕಾರದ ಕಡೆಯಿಂದ ನಿನಗೆ ಕೆಲಸ ಕೊಡಿಸ್ತೀನಿ ಎಂದು ಭರವಸೆ ಇತ್ತಳು. ಈ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದು ಸರ್ಕಾರದಲ್ಲಿ ಮಂತ್ರಿ ಪದವಿ ಗಳಿಸಿದ್ದ ಗೋವಿಂದಯ್ಯ ನೆಟ್ಟಗೆ ಆರು ತಿಂಗಳು ಅಧಿಕಾರ ಅನುಭವಿಸದೆ ಶಿವನ ಪಾದ ಸೇರ್ಕೊಂಡಿದ್ದ. ಅವನ ಮಗಳು ಈ ವಿಜಯಕುಮಾರಿಗೆ ಈಗ ಬೈ ಎಲೆಕ್ಷನ್ನಲ್ಲಿ ಟಿಕೆಟ್ ಸಿಕ್ಕಿತ್ತು. ಹನುಮವ್ವನಿಗೆ ಯಾರ ಪರಿವೆಯೂ ಇರಲಿಲ್ಲ. ಮನಸ್ಸು ಕೊತ ಕೊತ ಕುದಿಯುತ್ತಿತ್ತು, ದುಃಖ ಒಳಗೆ ಕಡೆಯುತ್ತಿತ್ತು. ಮನೆಯ ಮುಂಭಾಗಕ್ಕೆ ಸರಿಯಾಗಿ ಎದುರಿಗಿಟ್ಟಿದ್ದ ಗಾಜಿನ ಡಬ್ಬದ ಮೇಲೆ ನೋಡು ನೋಡುತ್ತಿದ್ದ ಹಾಗೆ ಹೂವಿನ ದೊಡ್ಡ ರಾಶಿಯೇ ಎದ್ದಿತ್ತು. ಕ್ಯಾಮೆರಾ ಕಣ್ಣುಗಳು ಪಟಪಟನೆ ಕಣ್ಣು ಹೊಡಿತಾ ಇದ್ವು. ನಗರದಿಂದ ಬರುತ್ತಿದ್ದ ಮಂದಿಯ ಭರಾಟೆಯಲ್ಲಿ ಗ್ರಾಮಸ್ಥರೆಲ್ಲೋ ದೂರದಲ್ಲಿ ಮರೆಯಾಗಿ ನಿಂತಿದ್ದರು. ಯಾರಿಗೂ ಬಂದವರ ಪರಿಚಯವಿರಲಿಲ್ಲ. ಎಂದೂ ವಾಹನಗಳು ಓಡಾಡದ ಆ ಮಣ್ಣ ಬೀದಿ ರಾಜಕಾರಣಿಗಳ ವಾಹನಗಳ ಘಾತದಿಂದ ಮೈ ಕೊಡವಿಕೊಂಡಿತ್ತು. ಪಾದಚಾರಿಗಳ ಓಡಾಟ ಬೇರೆ. ನೆಲದ ಮಣ್ಣ ಧೂಳು ಆಗಸದವರೆಗೂ ಉದ್ದ ಉದ್ದಕ್ಕೆ ಪರದೆ ಹರವಿತ್ತು. ಶಿಲೆಯಾಗಿ ಮೂಲೆಗೆ ಒತ್ತರಿಸಿ ಕುಂತಿದ್ದಳು ಹನುಮವ್ವ. ಕಣ್ಣುಗಳಲ್ಲಿ ವಿಸ್ಮಯ ಕೆನೆಗಟ್ಟಿತ್ತು. ಎದುರಿಗೆ ಬಿಚ್ಚಿಕೊಂಡಿದ್ದ ನಾಟಕದ ದೃಶ್ಯಗಳಾವು ಅವಳ ಮಡ್ಡಿ ತಲೆಗೆ ಅರ್ಥವಾಗಲಿಲ್ಲ. ಒಂದು ಎರಡು ಮೂರು ದಿನಗಳು ಕಳೆದರೂ ಮನೆಯ ಮುಂದೆ ಹೂ ಪಲ್ಲಕ್ಕಿಯಂತೆ ದಿವಿನಾಗಿ ಮಯೂರಿದ್ದ ಗಾಜಿನ ಡಬ್ಬ ಕದಲಲಿಲ್ಲ. ಹಳ್ಳಿ ಗೌಡರ ಹಿಂಬಾಲಕರು ಯಾರ ಹುಕುಂಗಾಗಿ ಕಾದಿದ್ರೋ ಏನೋ ಯಾರಿಗೂ ತಿಳಿಲಿಲ್ಲ. ಹನುಮಕ್ಕ ಅಸಹಾಯಕ ಮೂಕ ಪ್ರೇಕ್ಷಕಳಾಗಿದ್ದಳು. ಗಂಡನ ಹೆಣ ಕೊಳೆಯುವ ಆತಂಕ ಅವಳನ್ನ ಕೊರಿತಾ ಇತ್ತು. ಅವಳ ತುಟಿಗಳು ತೇವವಿಲ್ಲದೆ ಮೆತ್ತಿಕೊಂಡಿದ್ದರೆ ಗಂಟಲು ಶಬ್ದವಿಲ್ಲದೆ ಸ್ತಬ್ಧವಾಗಿತ್ತು. ಇದ್ದಕ್ಕಿದ್ದ ಹಾಗೆ ಹಳ್ಳಿಯ ಹೊರಭಾಗದಲ್ಲಿ ಕಲರವ ಗುಯಿಗುಟ್ಟಿತು. ಯಾರ ಆಗಮನವೋ ಇಡೀ ಹಳ್ಳಿಗೆ ಹಳ್ಳಿಯೇ ಮದುಮಗಳಂತೆ ಸಿಂಗಾರಗೊಂಡಿತ್ತು. ಉಬ್ಬು ತಗ್ಗು ಕುಣಿಗಳಿಂದ ಗಾಯಗೊಂಡಿದ್ದ ರಸ್ತೆಗೆ ಮುಲಾಮು ಸವರಿದಂತೆ ನುಣ್ಣನೆಯ ಡಾಂಬರು. ಆ ಗ್ರಾಮದಲ್ಲಿ ಬಂದವರು ತಂಗಲು ಪ್ರವಾಸಿ ಮಂದಿರ ಇರಲಿಲ್ಲವಾದ್ದರಿಂದ ಬರುವ ಅತಿಥಿಯ ಮೊಕ್ಕಂಗಾಗಿ ಗೌಡರ ಹದಿನಾರಂಕಣದ ಮನೆ ರೆಡಿಯಾಯಿತು. ಕೂಡಲೇ ಲೋಕೋಪಯೋಗಿ ಇಲಾಖೆಯವರು ಖರ್ಚು ವೆಚ್ಚದ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಧಾರಾಳವಾಗಿ ವ್ಯಯಿಸಿ ಅವರ ಮನೆಯನ್ನ ಐಷಾರಾಮಿಯಾಗಿ ಸಜ್ಜುಗೊಳಿಸಿದರು. ಎಲ್ಲವೂ ತರಾತುರಿಯಲ್ಲಿ ಫಟಾಫಟ್ ನಿರ್ಮಿಸಬೇಕಾಗಿ ಬಂದಿದ್ದರಿಂದ ಸರ್ಕಾರದ ಹಣಕಾಸು ವಿಭಾಗದ ಯಾವ ಕೊಕ್ಕುಗಳು ಕುಟುಕಲು ಹೋಗಲಿಲ್ಲ. ಕಡೆಗೂ ಆಗಮಿಸಿದ ವಿಶೇಷ ಅತಿಥಿಯ ಬರೋಣವಾಗಿ ಸುತ್ತ ರಾಜಕಾರಣಿ ಕಾರ್ಯಕರ್ತರ ಭದ್ರಕೋಟೆಯೊಳಗೆ ಅವರು ಸತ್ತ ರೈತನ ದರ್ಶನ ಪಡೆಯುವ ಶಾಸ್ತ್ರವು ನೆರವೇರಿತು. ಹೆಂಗೋ ನೀವು ಬಂದಿದ್ದೀರಾ, ನಮ್ಮವರೆಲ್ಲ ಸೇರವ್ರೆ, ಹಂಗೆ ಒಂದ್ ಮೀಟಿಂಗ್ ಮಾಡುವಂತ ಎಂದು ಪಕ್ಷದ ಅಧ್ಯಕ್ಷ ಅವರಿಗೆ ನಿವೇದಿಸಿದ. ಬಂದ ವಿಶೇಷ ಅತಿಥಿ ಶವದ ಮೇಲೆ ಹೂಗುಚ್ಛ ಬಿಟ್ಟು ಬಂದ ಕೆಲಸ ಮುಗಿಸಿ ಹಿಂತಿರುಗಿದವರು ಟಿವಿಯವರ ಬೇಡಿಕೆಗಾಗಿ ಮತ್ತೊಮ್ಮೆ ಹೂಗಳನ್ನ ಇಡುವ ಆಕ್ಷನ್ ಕಟ್ ಹೇಳಲಾಯಿತು. ಆ ನಂತರ ಆತ ನೆನಪಿಸಿಕೊಂಡಂತೆ ಆಚೀಚೆ ಗೋಣಾಡಿಸಿ ಪೆಚ್ಚಾಗಿ ಕುಂತಿದ್ದ ಹನುಮಕ್ಕನ ಬಳಿ ಸಾಗಿ ತುಟಿ ಬಿರಿಯದೆ ಕೆನ್ನೆಯಲ್ಲಿ ಗುಳಿ ಮುಡಿಸಿ ಅವಳ ಬೆನ್ನ ಮೇಲೆ ಕೈ ಇರಿಸಿ ಸಾಂತ್ವನ ಹೇಳಿದ್ರು ನಿರ್ಭಾವುಕ ಸ್ವರದಲ್ಲಿ. ಪಕ್ಕದಲ್ಲಿದ್ದ ಯಾರೋ ಮುಂಚಾಚಿದ ಐದು ಲಕ್ಷ ರೂಗಳ ಚೆಕ್ಕನ್ನ ಇಸ್ಕೊಂಡು ಅವಳ ಕೈಯಲ್ಲಿರಿಸಿ ಬಂದ ಲಹರಿಯಲ್ಲಿ ಮಾಯವಾದ್ರು. ಹನುಮಕ್ಕನ ಕೈ ಮರಗಟ್ಟಿತ್ತು. ಕಣ್ಣುಗಳು ಚೆಕ್ಕನ್ನ ಮಿಕಮಿಕ ದಿಟ್ಟಿಸಿದವು. ಒಂದಲ್ಲ ಎರಡಲ್ಲ ಐದು ಲಕ್ಷ ರೂಪಾಯಿ ಕಣಮ್ಮ, ಭದ್ರವಾಗಿ ಮಡಿಕ ಎಂದರು ಗೌಡರು. ಅವಳ ಕಣ್ಣುಗಳು ಮಂಜಾದವು, ಕೈ ನಡುಗಿತು. ಬ್ಯಾಡ ಬುದ್ಧಿ, ಇದರಲ್ಲಿ ಒಂದೇ ಒಂದು ಲಕ್ಷ ಕೊಟ್ಟಿದ್ರೂ ನನ್ನ ಬಾಳು ಕತ್ಲಾಗ್ತಿರ್ಲಿಲ್ಲ ಎಂದು ಅವಳ ಮನದ ಮಾತುಗಳು ಗಂಟ್ಲೊಳಗೆ ಅಡಗಿಕೊಂಡವು. ಕ್ಷಣ ಮಾತ್ರದಲ್ಲಿ ಓಣಿಯ ಗದ್ದಲವೆಲ್ಲ ರೊಯ್ಯನೆ ಕರಗಿ ಮೌನ ಬಿಮ್ಮನೆ ಆವರಿಸಿತ್ತು. ಕ್ಷಣಾರ್ಧದಲ್ಲಿ ಎಲ್ಲವೂ ಮಠಮಾಯ. ಒಂದೂ ಕಾರು ಇಲ್ಲ, ನರಪಿಳ್ಳೆಯೂ ಇಲ್ಲ. ಯಾರೋ ಸರಸರನೆ ಬಂದು ಗಾಜಿನ ಡಬ್ಬಿಯ ಮುಚ್ಚಳವನ್ನ ತೆಗೆದು ಹೆಣವನ್ನ ರಸ್ತೆ ಮಗ್ಗುಲಿಗಿಳಿಸಿ ಬಾಕ್ಸ್ ಎತ್ತಿಕೊಂಡು ಹೊರಟೇ ಹೋದರು. ಹನುಮಕ್ಕ ಅವಕ್ಕಾಗಿದ್ದಳು. ಸಮಾಧಾನ ಮಾಡ್ಕೊಳ್ಳವ್ವ, ಮುಂದಿನ ಕೆಲಸ ನೋಡುಮ ಎನ್ನುತ್ತಾ ಅವಳ ಪಕ್ಕ ಕೂತಿದ್ದ ನೆರೆಮನೆಯ ರೈತ ಸಂಘದ ಹಿರಣ್ಣ ಎಲ್ಲಿ ಆ ಚೆಕ್ ತತ್ತ ಎನ್ನುತ್ತಾ ಅವಳ ಕೈಯಿಂದ ಜಾರಿ ಕೆಳಗೆ ಬಿದ್ದಿದ್ದ ಚೆಕ್ಕನ್ನೆತ್ತಿಕೊಂಡು ಕಣ್ಣು ಚೂಪು ಮಾಡಿ ನೋಡಿದವನೇ ಗಾಬರಿ ಬಿದ್ದು, ಅರೆ ಇದಕ್ಕೆ ಸಹಿನೇ ಮಾಡಿಲ್ವಲ್ಲವಾ, ಅಯ್ಯೋ ಇನ್ನು ಈ ದುಡ್ಡು ನಿನ್ನ ಕೈ ಸೇರ್ದಂಗೆ ಎಂದು ನೋಡಿದಾಗ ಅವಳ ಶೂನ್ಯ ನೋಟದ ಹತಾಶೆಯ ಮುಖ ಭಾವನೆಗಳ ವಿಷಾದ ದೃಶ್ಯವನ್ನ ಸೆರೆ ಹಿಡಿಯಲು ಅಲ್ಲಿ ಯಾವ ಟಿವಿಯವರು ಇರಲಿಲ್ಲ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.